ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ನಮ್ಮ ಬೆಂಗಳೂರು ಬುಲ್ಸ್ನ ಪ್ರಾಕ್ಟೀಸ್ ಸೆಷನ್ ಬಗ್ಗೆ ರಿಲೇಟೆಡ್ ಅಪ್ಡೇಟ್ಗಳು ಬರ್ತೀವಿ. ಅದು ಯಾವ್ಯಾವ ಪ್ಲೇಯರ್ಸ್ಗಳು ಒಂಥರ ಒಂದು 4ರಿಂದ 5 ಪೋಸ್ಟ್ಗಳನ್ನು ನೋಡ್ತಾ ಇರೋದು. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಇನ್ಕ್ಲೂಡ್ ಹಾಕೊಂಡಿರೋದು ಪ್ರಾಕ್ಟೀಸ್. ನನ್ನ ಪ್ರಕಾರ ಇದು 4ನೇ ವೀಡಿಯೋ ಅನಿಸುತ್ತೆ ನಮ್ಮ ಬೆಂಗಳೂರು ಬುಲ್ಸ್ನ ಪ್ರಾಕ್ಟೀಸ್ ಸೆಷನ್ ಬಗ್ಗೆ ಅಪ್ಡೇಟ್ ಕೊಡ್ತಿರೋದು. ಸುಮಾರು ದಿನನೇ ಆಯಿತು ನನ್ನ ಪ್ರಕಾರ ಪ್ರಾಕ್ಟೀಸ್ ಸೆಷನ್ ಅಪ್ಡೇಟ್ ಬರ್ದೆಯ. ನಾನು ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡೋದು. ಅದೇ ರೀತಿಯಾಗಿ ಯಾವ್ಯಾವ ಪ್ಲೇಯರ್ಸ್ಗಳು ಇನ್ಕ್ಲೂಡ್ ಹಾಕೊಂಡಿರೋದು, ಮೇನ್ ಹಾಕೊಂಡು ಏನು ಇಲ್ಲಿ ನಮ್ಮ BC Ramesh ಅವರು ಥಿಂಕ್ ಮಾಡಿರೋದು, ಅದೇ ರೀತಿಯಾಗಿ ಈ ಪೋಸ್ಟರ್ಸ್ಗಳು, ಅದೇ ರೀತಿ ಪಿಕ್ಚರ್ಸ್ಗಳು, ಫೋಟೋಸ್ ಏನು ಬಂದಿರೋದಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂಥ ಫೋಟೋಸ್ಗಳನ್ನು ನೋಡ್ತಾ ಇದ್ದೆ ನಮಗೇನು ಅನಿಸುತ್ತೆ ನಮ್ಮ ಬೆಂಗಳೂರು ಬುಲ್ಸ್ನ ಯಾವ ರೀತಿ ಪ್ರಾಕ್ಟೀಸ್ಗಳು ಮಾಡ್ತಿರೋದು, ಅದೇ ರೀತಿಯಾಗಿ PKLನಲ್ಲಿ one of the best team ಹಾಕೊಂಡು ಈ ಬಾರಿ ಕಾಣಿಸ್ಕೊಡ್ಲಿಕ್ಕೆ ಯಾವ್ಯಾವ ರೀತಿಯ ತಯಾರಿನ ಮಾಡ್ತಿರೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮ್ಮ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದ್ರೆ ಮೊದಲದಾಗಿ ಬಂದಿರುವಂಥ ಪೋಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಥಿಂಕ್ ಏನು ಮಾಡ್ತಿರೋದು ಅಂತ ಹೇಳಿದ್ರೆ, ಮೇನ್ ಹಾಕೊಂಡು ನಮ್ಮ ಸಪೋರ್ಟ್ ಸ್ಟಾಫ್ಗಳು ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ತಿರೋದು, ಕೋಚಸ್ಗಳು ಅಂತ ಹೇಳೋದಾದರೆ, ಎಸ್ ಯಂಗ್ಸ್ಟರ್ಸ್ಗಳಿಗೆ ಹೆಚ್ಚಿನದಾಗಿ ಒತ್ತು ಕೊಡ್ತಿರೋದಂತ ಇಲ್ಲಿ ಈ ಪೋಸ್ಟರ್ಸ್ಗಳನ್ನು ನೋಡ್ತಿದ್ರೆ ಗೊತ್ತಾಗುತ್ತೆ. ಎಸ್ ಯಾಕಪ್ಪ ಅಂತ ಹೇಳಿದ್ರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತ ಬಂದರೆ ಗಣೇಶ್ ಬಿ, ಅದೇ ರೀತಿಯಾಗಿ ಶುಭಮ್ ಬಿಕ್ತಿ ಅವರು ಮೇನ್ ಹಾಕೊಂಡು ಯಂಗ್ಸ್ಟರ್ಸ್ಗಳಿಗೆ ಟಾರ್ಗೆಟ್ ಮಾಡ್ಕೊಂಡು ರೈಡಿಂಗ್ ಸ್ಕಿಲ್ಸ್ಗಳನ್ನು ಹೆಚ್ಚಿನದಾಗಿ ಪ್ರೊವೈಡ್ ಮಾಡ್ತಾ ಇರೋದು BC Ramesh ಅವರು ಅಂತಲೇ ಹೇಳ್ಬೋದಾಗಿದೆ. ಎಸ್ ಯಾಕಪ್ಪ ಅಂತ ಹೇಳಿದ್ರೆ ಯಂಗ್ಸ್ಟರ್ಸ್ಗಳೇ ಹೆಚ್ಚಿನ ಕಾನ್ಫಿಡೆನ್ಸು, ಅವ್ರು ಯಾವ ರೀತಿ ಸ್ಟೈಲಿಶ್ ಆಗಿ ಮೇನ್ ಹಾಕೊಂಡು ಬ್ಯಾಕ್ ಕಿಕ್ಗಳನ್ನು, ಬೋನಸ್ ಪಾಯಿಂಟ್ಸ್ಗಳನ್ನ ಯಾವ ರೀತಿ ಕಬಳಿಸೋದು ಎಲ್ಲವನ್ನು ಕೂಡ pin to pin BC Ramesh ಅವರು ಒಂದು ವೀಡಿಯೋನೂ ಕೂಡ ಬಂದಿತ್ತು ನನ್ನ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲ, ನನ್ನ ಪ್ರಕಾರ ಯೂಟ್ಯೂಬಲ್ಲಿ ಏನೋ ಬಂದಿತ್ತು ನಮ್ಮ ಬೆಂಗಳೂರು ಬುಲ್ಸ್ನ ಆಫಿಷಿಯಲಿಂದ. ಅದು ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಯಂಗ್ಸ್ಟರ್ಸ್ಗಳು ಹೆಚ್ಚಿನದಾಗಿ ಟಾರ್ಗೆಟ್ ಮಾಡಿ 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 ಅವರ ಕೆಪಬಿಲಿಟಿ ಯಾವ ರೀತಿ ಇದೆ, ಅವರ ಸ್ಕಿಲ್ಸ್ಗಳನ್ನು, ಅದೇ ರೀತಿ ಅವರ ಆ್ಯಕ್ಟಿವ್ನೆಸ್ ಯಾವ ರೀತಿ ಪ್ರಾಕ್ಟೀಸ್ಗಳನ್ನು ಮಾಡ್ತಿದ್ದಾರೆ. ಮೇನ್ ಹಾಕೊಂಡು 29ರಿಂದ ಸ್ಟಾರ್ಟಿಂಗ್ ಹೆಚ್ಚು ದಿನ ಏನಿಲ್ಲ ನನ್ನ ಪ್ರಕಾರ, ಮತ್ತೊಂದು 10ರಿಂದ 15 ದಿನ ಅಷ್ಟೇ ಉಂಟು. ಅಷ್ಟರಲ್ಲಿ ಎಲ್ಲ ಮ್ಯಾಚಸ್ಗಳು ಬರ್ತಿರೋದ್ರಿಂದ ಬೇಗನೆ ಆದಷ್ಟು ಪ್ರಾಕ್ಟೀಸ್ಗಳನ್ನ ಮಾಡಿಕೊಂಡು ತಾವು ಆ್ಯಕ್ಟಿವ್ ಹಾಕ್ಕೊಂಡಿರ್ಬೇಕು. ಅದೇ ರೀತಿಯಾಗಿ ಒಂದೊಂದು ಪಾಯಿಂಟ್ಸ್ಗಳು ಎಷ್ಟು ಇಂಪಾರ್ಟೆಂಟ್ ಅನ್ನೋದು, ಅದು ಒಂದು ರನ್ಸ್ ಆಗಿರ್ಬೋದು ಕ್ರಿಕೆಟಲ್ಲಿ ಅಂತ ಬಂದರೆ, ಒಂದು ಪಾಯಿಂಟ್ ಕಬಡ್ಡಿಯಲ್ಲಿ ಅಂತ ಬಂದರೆ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯವೇ. ಅದಕ್ಕಾಗಿ BC Ramesh ಅವರು ಅಷ್ಟು ಅಗ್ರೆಸಿವ್ ಆ್ಯಂಡ್ ಕಾಮ್ನೆಸ್ ಹಾಕೊಂಡು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ರೀತಿ ಇರ್ತಾರೆ ಅಂತ ನಿಮಗೆ ಗೊತ್ತಿರ್ಬೋದು. ಅದೇ ರೀತಿ ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಮೇನ್ ಹಾಕೊಂಡು ಇಲ್ಲಿ ಪ್ರಾಕ್ಟೀಸ್ಗಳ ಬಗ್ಗೆ ನೋಡೋದಾದರೆ ಮೇನ್ ಹಾಕೊಂಡು ಗಣೇಶ್ ಬಿ ಅವರು, ಅದೇ ರೀತಿಯಾಗಿ ಶುಭಮ್ ಬಿಕ್ತಿ ಅವರು ಯಾವ ರೀತಿ ರೈಡಿಂಗ್ ಸ್ಕಿಲ್ಸ್ಗಳನ್ನು ಮೇನ್ ಹಾಕೊಂಡು ಯಾವ ರೀತಿ ಪ್ಲೇಯರ್ಸ್ಗಳಿಂದ ತಪ್ಪಿಸ್ಕೊಳ್ಳುವಂಥ ಸ್ಕಿಲ್ಸ್ಗಳು ರೈಡಿಂಗ್ ಟೈಮಲ್ಲಿ, ಅದೇ ರೀತಿ ಪ್ಲೇಯರ್ಸ್ಗಳಿಂದ ಯಾವ ರೀತಿ ರಿವರ್ಸ್ ಆಗುವಂಥ ಕ್ಷಣಗಳನ್ನು, ಯಾಕಪ್ಪ ಅಂತೇಳಿ ಸೀನಿಯರ್ಸ್ಗಳು ಯಾವ ರೀತಿ ಅವರಿಂದನೇ ಇನ್ಸ್ಪಿರೇಷನ್ ಆಗೋದಂತ 100% ಹೌದು. ಯಂಗ್ಸ್ಟರ್ಸ್ಗಳಿಗೆ ಹೆಚ್ಚಿನದಾಗಿ ಇನ್ಸ್ಪೈರ್ ಆಗೋದೇ ಸೀನಿಯರ್ಸ್ಗಳಿಂದ. ಅವ್ರು ಯಾವ ರೀತಿ ಕ್ಲಿಕ್ ಆಗ್ತಾರೆ, ಕಿಕ್ಗಳನ್ನು ಯಾವ ರೀತಿ ಒದೀತಾರೆ, ಅದೇ ರೀತಿಯಾಗಿ ಅವರು ಆ ಪ್ಲೇಯರ್ಸ್ಗಳಿಂದ ಯಾವ ರೀತಿ ತಪ್ಪಿಸ್ಕೊಂಡು ಬರುವಂಥ ಸ್ಕಿಲ್ಸ್ಗಳನ್ನು ಅದನ್ನು ಮೇನ್ ಹಾಕೊಂಡು ಕನ್ಸಿಡರ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ.
ಅದೇ ರೀತಿಯಾಗಿ ಸತ್ಯಪ್ಪ ಮಟ್ಟಿಯವರು ಯಂಗ್ಸ್ಟರ್ಸ್, ಎಸ್ ಯಾಕಪ್ಪ ಅಂತ ಹೇಳಿದ್ರೆ ಡಿಫೆಂಡರ್ಸ್ಗಳು ಬಂದರೆ ಇಲ್ಲಿ ಸತ್ಯಪ್ಪ ಮಟ್ಟಿಯವರು ಯಾವ ರೀತಿ ಡಿಫೆನ್ಸಲ್ಲಿ ಫೋಕಸ್ನ ಮಾಡ್ತಿರೋದು ಯಂಗ್ಸ್ಟರ್ಸ್ಗಳು. ಯಾಕಪ್ಪ ಅಂತ ಹೇಳಿದ್ರೆ ಏನಾದರೂ ಬಿಗ್ ಪ್ಲೇಯರ್ಸ್ಗಳು ಅಥವಾ ಅವರಿಬ್ಬರು ಸೀನಿಯರ್ಸ್ಗಳು ಹೊರಗಡೆ ಬೆಂಚಲ್ಲಿ ಇದ್ದಾಗ ಯಾವ ರೀತಿ ಇಲ್ಲಿ ಮತ್ತೆ ಮೇನ್ ಹಾಕೊಂಡು ಸಬ್ಸ್ಟಿಟ್ಯೂಷನ್ ಅಂತೂ ಮಾಡೇ ಮಾಡ್ತಾರೆ. ಅವಾಗ ಯಾವ ರೀತಿ ಬಂದ್ಕೊಂಡು ಯಾವ ರೀತಿ ಪ್ಲೇಯರ್ಸ್ಗಳನ್ನ ಬ್ಯಾಕ್ ಹೋಲ್ಡ್ ಯಾವ ರೀತಿ ಮಾಡೋದು, ಬ್ಯಾಕಿಂದ ಯಾವ ರೀತಿ ಕವರ್ಸ್ನ ಮಾಡೋದು, ಅದೇ ರೀತಿಯಾಗಿ ಯಾವ ರೀತಿ ಬೋನಸ್ ತೆಗೀದೇ ಇರೋ ಥರ ಮೇನ್ ಹಾಕೊಂಡು ನೋಡ್ಕೊಳ್ಳೋದು, ಅದು ಎಲ್ಲವನ್ನು ಕೂಡ ಪಿನ್ ಟು ಪಿನ್ ಕೋಚಸ್ಗಳು ಹೇಳ್ಕೊಟ್ಟಿರೋದು. ಅದೇ ರೀತಿಯಾಗಿ ಇಲ್ಲೂ ಕೂಡ ಅದೇ ರೀತಿಯಾಗಿ ಪರ್ಫಾರ್ಮೆನ್ಸ್ನ ಮಾಡ್ತಾ ಇರೋದು. ಆಕಾಶ್ ಶಿಂದೆ ರೈಡಿಂಗ್ ಅಂತ ಬಂದರೆ ಆಕಾಶ್ ಶಿಂದೆ, ಪಂಕಜ್, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ಮೂರು ಜನರ ಮೇಲೆ ನಿಂತ್ಕೊಂಡಿರುವಂಥದ್ದಲ್ಲ, ಎಲ್ಲ ಯಂಗ್ಸ್ಟರ್ಸ್ಗಳು ಇರೋದ್ರಿಂದ ಯಂಗ್ಸ್ಟರ್ಸ್ಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ, ಅವರ ಯಾವ ರೀತಿ ಅವ್ರು ಆಟ ಆಡ್ತಾರೆ, ಅವ್ರ ಸ್ಕಿಲ್ಸ್ಗಳು ಯಾವ ರೀತಿ ಇರುತ್ತೆ, ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಇಲ್ಲಿ BC Ramesh ಅವರು ಯಂಗ್ಸ್ಟರ್ಸ್ಗಳನ್ನ ಹೆಚ್ಚಿನದಾಗಿ ಇಲ್ಲಿ ಬಂದಿರುವಂಥ ಅಪ್ಡೇಟ್ ಅದೇ ರೀತಿ ಫೋಟೋಸ್ನ ನೋಡ್ತಾ ಯಂಗ್ಸ್ಟರ್ಸ್ಗಳ ಹೆಚ್ಚಿನದಾಗಿ ಫೋಕಸ್ ಮಾಡಿಕೊಂಡು ಅವರಿಂದನೇ ರೈಡಿಂಗ್ ಸ್ಕಿಲ್ಸ್ಗಳನ್ನ ಹೆಚ್ಚಿನದಾಗಿ ಫೋಕಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅವರಿಂದನೇ ಹೆಚ್ಚಿನದಾಗಿ ಪ್ರಾಕ್ಟೀಸ್ಗಳನ್ನ ಮಾಡಿಸಿ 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 ಅವರ ಸ್ಕಿಲ್ಸ್ಗಳು ಯಾವ ರೀತಿ ಇರೋದು, ಅವ್ರು ಯಾವ ರೀತಿ ಆಟ ಆಡ್ತಾರೆ ಅದನ್ನು ನೋಡಿಕೊಂಡು ಅವ್ರನ್ನ ಯಾವ ಟೈಮಲ್ಲಿ ಬಿಡಬೇಕು, ಯಾವ ಟೈಮಲ್ಲಿ ಅವ್ರನ್ನ ಇಂಪೋರ್ಟ್ ಮಾಡ್ಕೊಳ್ಬೇಕು, ಎಲ್ಲವೂ ಕೂಡ ಕೋಚಸ್ಗಳಿಗೆ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಡಿಫೆನ್ಸಲ್ಲಿ ಅಂತ ಬಂದರೆ ಅಂಕುಶ್, ಅದೇ ರೀತಿ ಯೋಗೀಶ್ ಅವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿರುತ್ತೆ. ಹೆಚ್ಚಿನದಾಗಿ ಯಂಗ್ಸ್ಟರ್ಸ್ಗಳನ್ನು ಕೂಡ ನಾವು ತಯಾರು ಮಾಡಬೇಕು. ಎಲ್ಲರನ್ನೂ ಕೂಡ ಸಮಬಲವಾಗಿ ತಯಾರು ಮಾಡಿದ್ರೆ ಮಾತ್ರ ನಮ್ಮ Bengaluru Bulls one of the strength A to Z ಎಲ್ಲ ಪ್ಲೇಯರ್ಸ್ಗಳು ಕೂಡ ಆ್ಯಕ್ಟಿವ್ನೆಸ್ ಹಾಕೊಂಡು ಯಾವುದೇ ಟೈಮಲ್ಲಿ ಎನಿ ಟೈಮಲ್ಲಿ ಕೂಡ ಬಂದರೂ ಕೂಡ ಅವರು ಆಟ ಆಡುವ ಹಾಗೆ ಇರಬೇಕು, ಅವರು ಸ್ಕಿಲ್ಸ್ಗಳನ್ನ ಪ್ರೊವೈಡ್ ಮಾಡಬೇಕು. ಯಾವ ಟೈಮಲ್ಲೂ ಕೂಡ ಒಂಚೂರು ಕೂಡ ಹೆದರದೆ ಆ ರೀತಿ ಆಟ ಆಡುವಂಥ ಸ್ಕಿಲ್ಸ್ಗಳು ಬೇಕೇ ಬೇಕು ಎಂಬುದು ಇಲ್ಲಿ BC Ramesh ಅವ್ರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಪ್ರಾಕ್ಟೀಸ್ ಸೆಷನ್ನಲ್ಲೂ ಕೂಡ ಅದೇ ರೀತಿಯಾಗಿ ಮಾಡ್ತಾ ಇರೋದು. ಇಲ್ಲಿ ಮೇನ್ ಹಾಕೊಂಡು ಬಂದಿರುವಂಥ ಅಪ್ಡೇಟಲ್ಲಿ ಗಣೇಶ್, ಅದೇ ರೀತಿಯಾಗಿ ಬಿಕ್ತಿಯವರು, ಶುಭಮ್ ಬಿಕ್ತಿಯವ್ರ ಮೇಲೆ ಹೆಚ್ಚಿನದಾಗಿ ರೈಡಿಂಗ್ ಮೇಲೆ ಫೋಕಸ್ ಮಾಡ್ತಾ ಇರೋದು. ಡಿಫೆಂಡೆನ್ಸ್ ಅಂತ ಬಂದು ಸತ್ಯಪ್ಪ ಮೊಟ್ಟಿಯವರು ಇಲ್ಲಿ ಬಂದಿರುವಂಥ ಅಪ್ಡೇಟ್ ಅದ್ರ ಫೋಟೋಸ್ ನೋಡ್ತಾ ಇದ್ರೆ ಅವ್ರ ಮೇಲೆ ಹೆಚ್ಚಿನದಾಗಿ ಡಿಫೆನ್ಸ್ ಕಾರ್ಯನಿರ್ವಹಿಸ್ತಿರೋದಂತಲೇ ಹೇಳ್ಬೋದಾಗಿದೆ. ಇಲ್ಲಿ ನನ್ನ ಪ್ರಕಾರ ಆಕಾಶ್ ಅವ್ರ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡ, ಯಾಕಪ್ಪ ಅಂತ ಹೇಳೋ ಸ್ವಲ್ಪ ಸ್ವಲ್ಪ ಹೆಚ್ಚಿನದಾಗಿ ಹೈ ಪ್ರೆಷರಲ್ಲಿರೋದು, ಅದೇ ಸ್ವಲ್ಪ ಸೀನಿಯರ್ಸ್ ಅವ್ರಿಗೆ ಸ್ವಲ್ಪ ಅನುಭವ ಇರೋದ್ರಿಂದ ಅವ್ರನ್ನಷ್ಟು ಇಲ್ಲಿ ಕಬಡ್ಡಿಲಿ ಇನ್ಕ್ಲೂಡ್ ಮಾಡ್ಕೊಳ್ಳದೆ ಹೆಚ್ಚಿನದಾಗಿ ಈ ಪ್ಲೇಯರ್ಸ್ಗಳ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡ್ತಿರೋದಂತಲೇ ಹೇಳ್ಬೋದಾಗಿದೆ. ಇದು ಒಂಥರ ಒಳ್ಳೆ ಯಂಗ್ಸ್ಟರ್ಸ್ಗಳು ಸ್ಕಿಲ್ಸ್ಗಳು ಯಾವ ರೀತಿ ಇದೆ, ಅವ್ರು ಯಾವ ರೀತಿ ತಾವು ಆಟ ಆಡುವಂಥ ಸ್ಕಿಲ್ಸ್ಗಳನ್ನ ಪ್ರೊವೈಡ್ ಮಾಡ್ತಾರೆ ಕಬಡ್ಡಿಲಿ. ಒಬ್ಬೊಬ್ರ ತಲೆಯಲ್ಲಿ ಒಬ್ಬೊಬ್ರ ಥರ ಇರುತ್ತೆ. ಅವರು ಎಲ್ಲರನ್ನೂ ಕೂಡ ಪ್ರಾಕ್ಟೀಸಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಾಗ ಅವ್ರದ್ದೆಲ್ಲ ಸ್ಕಿಲ್ಸ್ಗಳು ಹೊರ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಹೆಚ್ಚಿನದಾಗಿ ಇಂಡೋರ್ ಆಗಿರೋದ್ರಿಂದ ಈಸಿ ಹಾಕ್ಕೊಂಡು ಎಲ್ಲ ಪ್ರಾಕ್ಟೀಸ್ಗಳನ್ನ ಮಾಡಿಕೊಂಡು ಅವ್ರು ಮೇನ್ ಹಾಕ್ಕೊಂಡು ಯಾವ ರೀತಿ ಆಟ ಆಡ್ತಾರೆ ಅದನ್ನದು ಎಲ್ಲ ಕೂಡ ಅಪ್ಡೇಟ್ಗಳು ಬರ್ತಿರೋದ್ರಿಂದ ನಾನು ನಿಮಗೆ ತಿಳಿಸ್ಕೊಡ್ತಾನೆ ಇರ್ತೇನೆ. ಮತ್ತೇನಾದರೂ ಅಪ್ಡೇಟ್ಗಳು ಬಂದರೂ ಕೂಡ. ಇದಿಷ್ಟು ಬಂದಂಥ ಅಪ್ಡೇಟ್ ಆಗಿತ್ತು PKLನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ರಿಲೇಟೆಡ್ ಅಂತಲೇ ಹೇಳ್ಬೋದಾಗಿದೆ. ಇನ್ನು ನನ್ನ ಪ್ರಕಾರ 29ರಿಂದ ಬರ್ತಿರೋದ್ರಿಂದ ಒಂಥರ ನಮ್ಮ ಗೂಳಿಗಳು ಯಾವ ರೀತಿ ತಯಾರಾಗ್ತಿರೋದು ಹೊಡೆಯೋದಕ್ಕೆ, ಮೇನಾಗಿ 29ಕ್ಕೆ ಸೆಕೆಂಡ್ ಮ್ಯಾಚ್ ಆಗ್ತಿರೋದ್ರಿಂದ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಯಾವಾಗ ಯಾವ ರೀತಿ ಇದೆ ನಮ್ಮ ಬೆಂಗಳೂರು ಬುಲ್ಸ್ನ ಶೆಡ್ಯೂಲ್ ಅನ್ನೋದನ್ನು. ಮತ್ತೊಮ್ಮೆ ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ, ಯಾವ ರೀತಿ ರೈಡಿಂಗ್ ಸ್ಕಿಲ್ಸ್ ಅದೇ ಡಿಫೆನ್ಸ್ಗಳು ಯಾವ ಯಂಗ್ಸ್ಟರ್ಸ್ಗಳು ಪರ್ಫಾರ್ಮೆನ್ಸ್ ಮಾಡ್ತಿರೋದಂತ ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.